ಜಾಸ್ತಿ ಮಳೆ ಬರುವ ಕಾರಣ ಮುನ್ಸೂಚನೆಯಾಗಿ ಇದಕ್ಕೆ ಮೊದಲೇ ಆಗ್ಬೇಕಿತ್ತು. ಆ, ಚುನಾವಣೆ ಬಂತು, ನೀತಿ ಸಂಹಿತೆ ಬಂತು, ಅದರಿಂದೆಲ್ಲ ಬಾಕಿಯಾಗಿ ಇದು ಸಮಯ ಲೇಟ್ ಆಯ್ತು. ಇದಕ್ಕೆ ಮೊದಲೇ ಇದೆಲ್ಲ ಆಗ್ಬೇಕಿತ್ತು. ಆ, ಇವತ್ತು ಒಳ್ಳೆಯ ನಮಗೆ ಎ ಸಿ ಕೂಡ ಬಂದರು, ಶ್ರೀಧರ್ ಎಲ್ಲರೂ ಇದ್ದರು. ನೀವೆಲ್ಲ ಒಟ್ಟಿಗೆ ಸೇರಿ ನಮ್ಮ ತಾಲೂಕಿನಲ್ಲಿ ಅಂತ ಆಪತ್ತು ಬಂದಾಗ ನಾವು ಏನು ತಯಾರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ತಯಾರಿಗೋಸ್ಕರ ಈ ಮೀಟಿಂಗ್ ಅನ್ನು ಕರೆದಿದ್ದೇವೆ. ನಾವೆಲ್ಲ ಅಲರ್ಟ್ ಆಗಿರ್ಬೇಕು. ಯಾವುದೇ ಸಂದರ್ಭದಲ್ಲಿ ಯಾರು ಫೋನ್ ಮಾಡಿದ್ರು ಫೋನ್ ಎತ್ತುವಂತ ಕೆಲಸ ಎಲ್ಲ ಡಿಪಾರ್ಟ್ಮೆಂಟ್ ಮಾಡಬೇಕು. ಬರೀ ಮೆಸ್ಕಾಮಿನವರು ಮಾತ್ರ ಅಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ನವರು. ಯಾಕಂತ ಹೇಳಿದ್ರೆ ಆ ಫೋನ್ ಅಗತ್ಯತೆ ಇರ್ತದೆ. ಅವ್ರು ಏನೋ ಸಣ್ಣ ಪುಟ್ಟ ಸಮಸ್ಯೆಗೂ ಫೋನ್ ಮಾಡ್ತಾರೆ. ಆ, ಈ ನಮ್ಮ ಆ, ಏನು ಟೀಮ್ ಮಾಡಿದಿರಲ್ಲ, ಆ, ವಿಪತ್ತು ನಿರ್ವಹಣಾ ಟೀಮಿನ ನಂಬರನ್ನು ಪಂಚಾಯತ್ನಲ್ಲಿ ಬೋರ್ಡಲ್ಲಿ ಹಾಕ್ಬೇಕು, ಎಲ್ಲ ಪಂಚಾಯತ್ನಲ್ಲಿ, ಮತ್ತು ಸಾರ್ವಜನಿಕ ಪ್ಲೇಸಲ್ಲಿ ಹಾಕಿ. ಯಾಕಂದ್ರೆ ಅವರಿಗೆ ಆಗ ಆಪತ್ತು ಬಂದ್ರೆ ಆ ಕ್ಷಣದಲ್ಲಿ ಅಂಗಡಿ ಮುಗ್ಗಟ್ಟುಗಳಲ್ಲಿ ಏನಾದರೂ ಬಿಲ್ಡಿಂಗ್ ಬೀಳುವಂಥದ್ದು, ಮರ ಬೀಳುವಂಥದ್ದು ಬಂದ್ರೆ ಆಗ ಯಾರಿಗೆ ಫೋನ್ ಮಾಡಬೇಕು? ಅವರಿವರಿಗೆ ಎಲ್ಲರಿಗೂ ಫೋನ್ ಮಾಡ್ತಾರೆ. ಆಗ ಯಾರು ಅದಕ್ಕೆ ಮೈನ್ ಯಾರಿರ್ತಾರೆ, ವಿದ್ಯುತ್ ಆದ್ರೆ ಯಾರಿಗೆ ಫೋನ್ ಮಾಡಬೇಕು, ಮರ ಬಿದ್ದರೆ ಯಾರಿಗೆ ಫೋನ್ ಮಾಡಬೇಕು, ಅಥವಾ ಈ ತರ ಯಾವುದಾದ್ರೆ ಆ ನಂಬರ್ ಇದ್ದ ಕೂಡಲೇ ಆ ಸಾರ್ವಜನಿಕ ಅವರಿಗೆ ಫೋನ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಆ ನಂಬರನ್ನು ಈಗ ಪೇಪರ್ನವರಿಗೆ ಕೊಡ್ತೇವೆ ನಾವು, ಎಲ್ಲರೂ ಪೇಪರ್ನಲ್ಲಿ ಹಾಕಿಬಿಡಿ, ಇಂಥವರಿಗೆ ಸ್ಪಂದಿಸಿ ಕೂಡಲೇ ಸ್ಪಂದನೆಗೆ. ಮತ್ತೆ ನಮ್ಮ ಪಂಚಾಯತಿನವರು ಹೆಚ್ಚಿನವರು ನಾವು ಪಕ್ಕನೆ ಸಿಗುವಂಥದ್ದು panchayat P D O, secretary ಮತ್ತೆ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಮೆಂಬರ್ಗಳು, ಇವರು ಮೈನ್ ಎಲ್ಲರಿಗೂ ಸಿಗುವಂಥದ್ದು ತಕ್ಷಣಕ್ಕೆ. ಅದಕ್ಕೆ ನೀವು ಕೂಡ ತಕ್ಷಣಕ್ಕೆ ರಾತ್ರಿ ಫೋನ್ ಮಾಡಿದ್ರು, ನನಗೆ ಹನ್ನೆರಡು ಗಂಟೆ ರಾತ್ರಿ ಒಂದು ಗಂಟೆಗೆ ಫೋನ್ ಮಾಡ್ತಾರೆ. ಆದ್ರೂ ನಾನು ಒಮ್ಮೊಮ್ಮೆ ನಿದ್ದೆಗೆಟ್ಟು ಪಿಕ್ ಮಾಡ್ತೇನೆ, ಏನು ಸಮಸ್ಯೆ ಅಂತ ಕೇಳ್ತೇನೆ. ಕೆಲವೊಂದು ಸಮಸ್ಯೆ ಕಿರಿಕಿರಿ ಇರ್ತದೆ, ಆದ್ರೂ ನೀವೊಂದು ಏನಂತ ಕೇಳುವಂತ ಸೌಜನ್ಯ, ಇವತ್ತಾಗಲ್ಲ ಬೆಳಿಗ್ಗೆ ಬೇಗ ಬಂದು ಮಾಡ್ತೇನೆ ಅಂತ ಹೇಳಿ ಹೇಳಿಬಿಡಿ, ಅವ್ರಿಗೆ ಅಷ್ಟು ಸಮಾಧಾನ ಆಗ್ತದೆ. ಆ, ಏನು ಸಮಸ್ಯೆ ಅಂದ್ರೆ ಮಳೆ ಮಳೆಗಾಲದಲ್ಲಿ ಒಂದು ಆರು ತಿಂಗಳು, ಆರು ತಿಂಗಳಲ್ಲಿ ಒಂದು ಮೂರು ತಿಂಗಳು ನಾವು ಸ್ವಲ್ಪ ಜಾಸ್ತಿ ಈಗ ಈ ಸಂದರ್ಭದಲ್ಲಿ ಗುಡುಗು ರಾತ್ರಿ ಬರ್ತದೆ ಅಥವಾ ಮಳೆ ಜೋರು ಬರ್ತದೆ, ಮನೆ ಪಕ್ಕ ಧರೆ ಕುಸಿತ ಇರ್ಬೋದು, ಮರ ಕುಸಿತ ಇರ್ಬೋದು. ಮರ ಅಲ್ಲೇ ಇರ್ಬೇಕಂತಿಲ್ಲ. ಮೊನ್ನೆ ನಾವು ಅರಂತೋಡಿಗೆ ಹೋದಾಗ ಅಲ್ಲಿ ಮರ, ತೆಂಗಿನ ಮರ, ಈ ಮನೆಯ ತೆಂಗಿನ ಮರ ಆಚೆ ಮನೆಗೆ ಬಿದ್ದಿದೆ. ಸುಬ್ರಹ್ಮಣ್ಯದಲ್ಲಿ ಸತ್ತ ಹೆಂಗಸು ಆಚೆ ಮನೆಯ ತೋಟದ ಮರ ಅವರ ಮೇಲೆ ಬಿದ್ದು ಸತ್ತಿದ್ದಾರೆ. ಇದೆಲ್ಲ ಆಗಿರ್ತದೆ. ಅದಕ್ಕೆ ನಾವು ಸ್ವಲ್ಪ ಅವರದ್ದೇ ಮನೆಯ ಹತ್ರ ಇರ್ತದಂತ ಇಲ್ಲ, ಬೇರೆ ಮನೆ. ಈಗ ಕೆಲವೊಂದು ಸಂದರ್ಭದಲ್ಲಿ ನಮಗೆ ಅಲ್ಲಿ ಅಬ್ಜೆಕ್ಷನ್ ಮಾಡ್ತಾರೆ, ಅವರು ಮರ ಕಡಿಲಿಕ್ಕೆ ಬಿಡುದಿಲ್ಲ, ನನ್ನ ಜಾಗ ಮರ ಅಂತ. ಅದನ್ನು ಫಾರೆಸ್ಟ್ನವರು ನೀವೇ ನಿರ್ದಾಕ್ಷಿಣ್ಯವಾಗಿ ಕಡಿದು ಬಿಡಿ, ಅವರು ಒಬ್ಬ ಒಪ್ಪುತ್ತಾರ ಒಪ್ಪುದಿಲ್ವ, ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು. ಈಗ ಇದು ನನ್ನ ಮನೆಯ ಮರ ಅಂತೇಳಿ ಇವರನ್ನು ಮುಟ್ಲಿಕ್ಕೆ ಬಿಡುದಿಲ್ಲ, ಕಡಿಲಿಕ್ಕೆ ಬಿಡುದಿಲ್ಲ, ಬಿದ್ದರೆ ಅವರ ಮನೆಗೆ ಅಲ್ವಾ, ಅವನಿಗೆ ಬೀಳುದಿಲ್ಲ ಅಂತ. ಅಂಥದ್ದಿದ್ರೆ ಕೂಡಲೇ ಅದನ್ನು ತನಿಖೆ ಮಾಡಿ ಎಲ್ಲಿ ಎಲ್ಲ ಪಂಚಾಯತ್ನವರು ಅದನ್ನು ರಿಪೋರ್ಟ್ ಕೊಡಿ. ಆ ಪಿ ಡಿ ಒಗಳಿಗೆ ಬರ್ತದೆ ಪಂಚಾಯತ್ನಲ್ಲಿ, ನಮ್ಮ ಪಂಚಾಯತ್ನಲ್ಲಿ ಎಲ್ಲಿ ಎಲ್ಲ ಅಂತ ಮರಗಳುಂಟು ಅದನ್ನು ರಿಪೋರ್ಟನ್ನು ಫಾರೆಸ್ಟ್ ಕೊಡಿ, ಅವರು ಅದಕ್ಕೆ ಕೂಡಲೇ ಆಕ್ಷನ್ ತಗೊಳ್ಳುವಂತ ಒಂದು ವ್ಯವಸ್ಥೆಯನ್ನು ಮಾಡಿ. ಅಂದ್ರೆ ನಾವು ಮುಂಜಾಗ್ರತೆ ಇದು ಆ, ನಾವು ಮೀಟಿಂಗ್ ತಗೊಂಡದ್ದು, ಆದ ಕಾರಣ ಅದನ್ನು ತುರ್ತು ಮಾಡಿ. ಆ, ಅದೇ ರೀತಿ ಕರೆಂಟ್ ಲೈನ್ಗಳು, ಕಂಬಗಳು ಎಲ್ಲಾದ್ರೂ ಆ ಅಂತ ಸಂದರ್ಭ ಇದ್ರೆ ನಾವು ಅದಕ್ಕೆ ಸಪೋರ್ಟ್ ಏನಾದ್ರು ಬೇರೆ ಕೊಡ್ಲಿಕ್ಕೆ ಆಗ್ತದೆ. ಬೀಳದಾಗೆ ಏನಾದ್ರು ಬೀಳುವಂತ ಸಂದರ್ಭ ಇದ್ರೆ ಬಿದ್ದ ನಂತರನೇ ಆಗುವುದಕ್ಕಿಂತ ಬೀಳುವುದಕ್ಕೆ ಮೊದಲು ನಮ್ಮ ಪಂಚಾಯತಿನೊಳಗೆ ಬರುವಂತ ಕಂಬಗಳು ನಮ್ಗೆ ಎಲ್ಲಿ ಅಂತ ಗೊತ್ತಿರ್ತದೆ. ಅಲ್ಲಿ ವಾರ್ಡ್ ಮೆಂಬರ್ ಅಲ್ಲಿ ಹೇಳಿ, ಆ ವಾರ್ಡ್ನ ಮೆಂಬರ್ಗಳಿಗೆ ನಿಮ್ಮ ಹತ್ರ ಯಾವ್ದಾದ್ರು ಮರ ಗಿಡಗಳು ಹತ್ತಿರ ಬೀಳುವಂತ ಸಂದರ್ಭ ಇದ್ರೆ ಮೊದಲೇ ಹೇಳಿಬಿಡಿ, ಅದಕ್ಕೆ ತುರ್ತು ಏನ ಮಾಡ್ಬೋದು ಅಂತೇಳಿ. ಬಿದ್ದ ನಂತರ ಖರ್ಚು ಜಾಸ್ತಿ ಆಗ್ತದೆ, ಬೀಳುವುದಕ್ಕೆ ಮೊದಲಾದ್ರೂ ಸ್ವಲ್ಪ ಖರ್ಚನ್ನು ಅಡ್ಜಸ್ಟ್ ಮಾಡುವ ಅಂಥದ್ದನ್ನು ಕೂಡ ಆ, ಪಂಚಾಯತ್ ಮಟ್ಟದಲ್ಲಿ ಮಾಡಿಬಿಡಿ. ವಿ ಎಗಳಿಗೆ ಕೂಡ ಇದರ ಜವಾಬ್ದಾರಿ ಕೊಡಬೇಕು. ವಿ ಎಗಳಿಗೆ ಕೆಲಸ ಸ್ವಲ್ಪ ಇರುವುದಿಲ್ಲ, ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರೆ, ಅವ್ರು ಮತ್ತೆ ರಿಪೋರ್ಟ್ ಬರೀಲಿಕ್ಕೆ ಮಾತ್ರ ಹೋಗ್ತಾರೆ. ವಿಡಿಯೋಗಳೇ ಜಾಸ್ತಿ ಅಲ್ಲಿ ಪಂಚಾಯತ್ ಮೆಂಬರ್ಗಳಿಗೆ ಕಿರಿಕಿರಿ ಆಗುದು. ಅದಕ್ಕೆ ನೀವು ಅದನ್ನು ವಿ ಎಗಳಿಗೆ ಸ್ವಲ್ಪ ಜವಾಬ್ದಾರಿ ಕೂಡ ಅವರಿಗೆ ಕೂಡ ಕೊಡಿ. ಅವರು ಕೂಡ ಅಲರ್ಟ್ ಆಗಿ ಕೂಡ ಸರ್ವೆ ಮಾಡುವಾಗ ಅವರು ಕೂಡ ಅವರ ಕೆಲಸಕ್ಕೆ ಸ್ಪಂದಿಸುವ ರೀತಿ. ಒಟ್ಟು ನಾವೇನೋ ನಾವು ಇರುವಂಥದ್ದು ಸಮಾಜ ಸೇವೆಗೆ ಇರುವವರು ಆದ ಕಾರಣ ಅದರೊಟ್ಟಿಗೆ ಇದು ಕೂಡ ಒಂದು ಸೇವೆ. ಮಳೆಗಾಲದಲ್ಲಿ ಒಂದು ಜಾಸ್ತಿ ಸ್ವಲ್ಪ ಕೆಲಸ ಮಾಡಬೇಕಾಗ್ತದೆ, ಅದನ್ನ ಒಟ್ಟು ಸೇರಿ ಮಾಡಿಕೊಂಡು ಒಳ್ಳೆಯ ಕೆಲಸ ಮಾಡುವ. ನೀವೆಲ್ಲ ಒಳ್ಳೆಯ ಸಪೋರ್ಟ್ ಮಾಡ್ತಿದ್ದೀರಿ. ಮುಂದೆ ಹಾಗೆ ಆಗುವ ನಮ್ಮೊಳಗೆ ಯಾವುದೇ ಆ, ಇಲಾಖೆ ಇರ್ಬೋದು, ಆ ಇಲಾಖೆ ಆ ಇಲಾಖೆ ಈ ಇಲಾಖೆ ಅಂತ ನಮ್ಮಲ್ಲಿ ಭೇದ ಭಾವ ಇಲ್ಲ. ನಮ್ಮ ತಾಲೂಕಿನ ಇಲಾಖೆ ನಮ್ಮ ತಾಲೂಕಿನ ಇಲಾಖೆ ಎಲ್ಲವೂ ನಮ್ಮದು. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಗೆ ಅದರ ಸ್ಪಂದನೆ ಇರ್ತದೆ. ಈಗ ಶಿಕ್ಷಣ ಇಲಾಖೆ ನಿಮ್ಮ ಮಕ್ಕಳು ಏನು ಫಾರೆಸ್ಟ್ ಇಲಾಖೆಯವರ ಮಕ್ಕಳು ಕೂಡ ಶಿಕ್ಷಣ ಇಲಾಖೆಗೆ ಕಲೀಲಿಕ್ಕೆ ಹೋಗ್ಬೇಕು. ರೆವೆನ್ಯೂ ಮತ್ತೆ ಮೆಸ್ಕಾಂ ಇಲಾಖೆಯವರು, ಪಿ ಡಬ್ಲ್ಯೂ ಇಲಾಖೆಯವರ ಮಕ್ಕಳು ಕೂಡ ಶಿಕ್ಷಣ ಇಲಾಖೆ ಹೋಗ್ಬೇಕಾಗ್ತದೆ. ಆಗ ಅವರ ಸಂಪರ್ಕ ನಮಗೆ ವಿದ್ಯುತ್ ಕೊಡ್ಬೇಕು, ನಮ್ಮೆಲ್ಲರಿಗೂ ಓದ್ಬೇಕು, ಬರೀಬೇಕು, ಮನೆಯಲ್ಲಿ ಫ್ಯಾನ್ ಹಾಕಿ ತಿರ್ಬೇಕಿದ್ರೆ ಮೆಸ್ಕಾಮಿನವರು ಅಗತ್ಯ ಎಲ್ಲ ಇಲಾಖೆಯವರಿಗೆ ಬೇಕಾಗ್ತದೆ. ಹಾಗೆ ಎಲ್ಲ ಇಲಾಖೆಯವರು ಹೊಂದಾಣಿಕೆಯಲ್ಲಿ ನನಗೆ ಅವರ ಸಹಕಾರ ಉಂಟು, ನನ್ನ ಸಹಕಾರ ಅವರಿಗೆ ಬೇಕು ಎನ್ನುವ ಮನೋಭಾವದಿಂದ ಒಬ್ರಿಗೊಬ್ಬರು ಸಹಕಾರ ಮನೋಭಾವದಿಂದ ಕೆಲಸ ಮಾಡುವ. ನಾವೇನಿದ್ರು ಒಂದರ ಸ್ವಲ್ಪ ಸಮಯ ಕೆಲಸ ಮಾಡ್ಲಿಕ್ಕೆ ಮತ್ತೆ ಯಾರೋ ಬರ್ತಾರೆ ಯಾರೋ ಬರ್ತಾರೆ, ನಾವೇ ಶಾಶ್ವತ ಇರುದಿಲ್ಲ. ಇದ್ದ ಸಮಯದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡುವ ಒಟ್ಟಿಗೆ ಸೇರಿ ನಾವೆಲ್ಲ ಒಳ್ಳೆ ಆತ್ಮೀಯರು, ನಾವು ಒಂದೇ ಮನೆಯ ಕುಟುಂಬದ ಒಂದೇ ಸದಸ್ಯರು, ಒಂದೇ ಮನೆಯವರು ಅನ್ನುವ ಭಾವನೆಯಿಂದ ನಾವು ತಾಲೂಕಿನೊಳಗೆ ಕೆಲಸ ಮಾಡ್ಬೇಕಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡುವಂಥದ್ದು. ಅಲ್ಲಿ ಅದು ನಂದು ನಿಂದು ಅಂತ ಪಾರ್ಶಾಲಿಟಿ ಮಾಡಿದ್ರೆ ಅಲ್ಲಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ನಮ್ಮದೊಂದು ಹೇಳುವ ಭಾವನೆಯಿಂದ ಒಟ್ಟಿಗೆ ಕೆಲಸ ಮಾಡುವ, ಒಳ್ಳೆ ಕೆಲಸ ಮಾಡಿದ್ರೆ ನಿಮ್ಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸಿದ್ರೆ ಇಷ್ಟೊಂದು ಕೊಟ್ಟಿದ್ದೀರಾ. ಆ, ಇನ್ನು ನಾಳೆಯಿಂದ ಇದಕ್ಕಿಂತ ಜಾಸ್ತಿ ಕೆಲಸ ಉಂಟು, ಇದಕ್ಕಿಂತ ಜಾಸ್ತಿ ಟೈಮ್ ಟೈಮಲ್ಲಿ ನೀವು ಕೊಡ್ಬೇಕಾಗ್ತದೆ. ಆ, ಅದಕ್ಕೂ ನೀವು ಬದ್ಧರಾಗಿ ಕೆಲಸ ಮಾಡ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. Thank you.